ಕೂಡ ರೆಡಿಯಾಗಿದೆ. ಈಗಾಗಲೇ ಸುಮಾರು ಅದಕ್ಕೂ ಕೂಡ ಈಗ ನೂರತ್ತು ವಿಲೇಜ್ಗಳಿಗೆ ಮನೆ ಮನೆಗೂ ಹೋಗಿ ಕೇಳ್ತಾ ಇದೀವಿ, ನೀವು ತಗೊಳ್ಳಿ, ಇಲ್ಲಿಗಲ್ ತೆಗೆದುಕೊಳ್ಳೋದು ನಿಲ್ಲಿಸಿ. ಈಗ ಮೊನ್ನೆ ಒಂದು ಅಮೆಂಡ್ಮೆಂಟ್ ತಂದರು ನಮ್ಮ ಬೋಸರಾಜ್ ಅವರು, ಇದನ್ನ ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಈ ಬೋರ್ವೆಲ್ಗಳದು ಅಂತೇಳಿ ತೆಗೆದುಕೊಂಡು ಬಂತೆ. ಅದಕ್ಕೂ ಕೂಡ ಇದನ್ನ ವ್ಯವಸ್ಥೆನ ನಾವು ಮಾಡಿದ್ದೀವಿ. ಇದಲ್ಲದೆ ತಮ್ಗೆ ಈಗಾಗಲೇ ಗೊತ್ತಿದೆ, ಎರಡು ಪ್ಯಾಕೇಜಿನ ಮಾಡಿರೋದು ಟನಲ್ಗೋಸ್ಕರ. ಅದಕ್ಕೆ ಟೀಕೆ ಬರ್ತಾ ಇದೆ, ಅದಕ್ಕೆ ನಾನು ಮಾತಾಡ್ತೀನಿ. ಅದಕ್ಕೆ ಹದಿನೇಳುವರೆ ಕಿಲೋಮೀಟ್ರು, ಹದಿನೇಳು ಪಾಯಿಂಟು ಹದಿನಾರು ಸಾವಿರ ಕೋಟಿ ರೂಪಾಯಿ ಬಂಡವಾಳ. ಈಸ್ಟ್ ವೆಸ್ಟು ಕೆ ಆರ್ ಪುರಮಿಂದ ಮೈಸೂರು, ಅದು ನೆಕ್ಸ್ಟ್ ಸ್ಟೇಜಲ್ಲಿ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಅದಕ್ಕೆ ಬರ್ತೇವೆ. ಅದಕ್ಕೂ ಕೂಡ ಅದಕ್ಕೆ ಈಗಾಗಲೇ ಟೆಂಡ್ರ್ ಕೂಡ ನಾವು ಕರೆದಿದ್ದೀವಿ. ಕೆಲವರು ಇಲ್ಲ ನೀನು ಜಾಸ್ತಿ ವಸೂಲು ಮಾಡಿದ್ಯಾ ಅದು ಇದು ಅಂತ ಹೇಳಿ ಮಾಡ್ತಾಯಿದ್ರು. ಬೇರೆ ಬೇರೆ ರಾಜ್ಯದ್ದು ಇದೆ ನನ್ನ ಹತ್ರ. ಬೇರೆ ರಾಜ್ಯದಕ್ಕಿನ್ನ ತಾನಾ ಬೇರೆ ಬೇರೆ ರಾಜ್ಯದ ಕೂಡ ನಾನು ಎಲ್ಲೆಲ್ಲಿ ಎಷ್ಟೆಷ್ಟು ರೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಇದೆ. ಅವ್ರು ಲೆಕ್ಕ ಹಾಕೊಂಡ್ರೆ ನಾವು ಫಾರ್ಟಿ ಪರ್ಸೆಂಟ್ ಕಡಿಮೆ ಇದ್ದೀವಿ. ಮಹಾರಾಷ್ಟ್ರಲ್ಲಿ, ಜಮ್ಮು ಕಾಶ್ಮೀರಲ್ಲಿ, ಬೇರೆ ಕಡೆ ಎಲ್ಲ ಕೂಡ, ಬಾಂಬೆಲೆಲ್ಲ ಇದೆ. ಬಟ್ ಅವ್ರು ಇರಲಿ ಪಾಪ, ಅದೇನು ತಪ್ಪೇನಿಲ್ಲ. ಟ್ರಾನ್ಸ್ಪರೆಂಟೇ ಕ್ವಶನ್ ಮಾಡೋದ್ರಲ್ಲಿ ತಪ್ಪೇನೆ. ಇಲ್ಲಿ ನೋಡಿ, ಇಲ್ಲಿ ಬೆಂಗಳೂರಲ್ಲಿ ನಾವು ಹದಿನಾರುವರೆ ಕಿಲೋಮೀಟ್ರು, ತಾನೇ ಬೋರ್ವೆಲ್ ಹನ್ನೆರಡು ಕಿಲೋಮೀಟ್ರು. ನಾವು ಪರ್ ಕಿಲೋಮೀಟ್ರಿಗೆ ಏಳು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ನಮ್ಮದು ಲೆಕ್ಕ. ಅವ್ರದ್ದು ತಾನೇಲಿ ಸಾವಿರದ ಇನ್ನೂರ ಹದಿನೈದು ಕೋಟಿ ರೂಪಾಯಿ ಒಂದು ಕಿಲೋಮೀಟ್ರಿಗೆ. ಆರೆಂಜ್ ಗೇಟು ಸಾವಿರದ ಮುನ್ನೂರ ಹದಿನಾರು ಕೋಟಿ ರೂಪಾಯಿ. ಗಾಯಿಮುಖ ಟನಲ್ಲು ಸಾವಿರದ ಮುನ್ನೂರ ಇಪ್ಪತ್ತು. ನಾವು ಆಲ್ಮೋಸ್ಟ್ ಏಳ್ನೂರ ಎಪ್ಪತ್ತು, ಫಾರ್ಟಿ ಪರ್ಸೆಂಟ್ ನಾವು ಇಲ್ಲಿ ಕಡಿಮೆ ಮಾಡ್ಕೊಂಡಿದ್ದೇವೆ. ಸೊ ಇದಕ್ಕೆ ನಮ್ಮದು ಡಯ ಹದಿನಾಲ್ಕೂವರೆ size, fourteen and half size. ಅವ್ರದ್ದು ಹದಿಮೂರುವರೆ ಸಾವಿರ, ಹದಿಮೂರುವರೆ ಅಲ್ಲ, they are thirteen and half, we are fourteen and half ನಮ್ಮದು ಡಯ ಆಗಿದೆ. ನನಗೊಂದು ಹೊಸ ನ್ಯೂಸ್ ನಮ್ಮ ಕಮಿಷನರ್ ಹೇಳ್ತಾ ಇದ್ರು, ನಮ್ಮ ಜೋ ಇವರು ಮಹೇಶ್ವರ ರಾವ್ ಅವರು, ಯಾರೋ ಒಬ್ರು ಇಲ್ಲೇ ಟನಲ್ ಮಾಡ್ತೀನಿ ಅಂತ ಬಂದಿದ್ದಾರಂತೆ, ಬೋರಿಂಗ್ ಮಿಷಿನ್ ಮಾಡ್ತೀನಿ ಅಂತ, ಇಪ್ಪತ್ತು ಎಕರೆ ಜಮೀನು ಬೇಕು ಅಂತ. ನಮ್ಮ ಮಿನಿಸ್ಟ್ರಿಗೆ ಮಾತಾಡ್ಬಿಟ್ಟು ಅವ್ರಿಗೆ ನಾನು ಹೇಳ್ದೆ ಆರೋಳಿಲ್ಲೇ ಕೊಡಿಸ್ಬಿಡ್ತೀನಿ, ಮಾಡಲಿ ಅದನ್ನು ನಮ್ಮ ಇಂಡಸ್ಟ್ರಿಯಲ್ಲಿ ಇರಲಿ ಅಂತ. ಫಸ್ಟ್ ಟೈಮ್ ಅವ್ರು ಬೆಂಗಳೂರಲ್ಲೇ ಮಾಡ್ತೀನಿ ಅಂತ. ಈಗೆಲ್ಲ ಇದರಿಂದ ಜರ್ಮನಿಯಿಂದ ತರಿಸ್ಬೇಕು. ಚೈನಾಗೂ ಜರ್ಮನಿಗೂ thirty forty forty percent request ಇದೆ. ನಮಗೂ ಚೈನಾಗೂ ಸ್ವಲ್ಪ ಒಪ್ಪಂದ ಸರಿ ಇಲ್ಲ. ಮೊದಲೆಲ್ಲ ರೈಲ್ವೆ ಇದಕ್ಕೆಲ್ಲ ಚೈನಾಯಿಂದ ಕೊಡ್ತಾ ಇದ್ರು, ಸ್ವಲ್ಪ ಕಡಿಮೆ ಬೆಲೆಗೆ ಆಗ್ತಿತ್ತು. ಈಗ ಅದನ್ನು ಕೂಡ ಬಹುಶಃ ಈಗಾಗಲೇ ಟೆಂಡರ್ ಕರೆದಿದ್ದೇವೆ, ಅದು ಕೂಡ ಆಗ್ತಾಯಿದೆ. ಇದಲ್ಲದೆ ಒಂದು ಮುನ್ನೂರು ಕಿಲೋಮೀಟ್ರಷ್ಟು ಈ ಚ ಕೆ ಚಾನಲ್ಗಳಿದೆಯಲ್ಲ, ಈ ರೋಡೆಲ್ಲ ಪಾಪ ನಮ್ಮ ಬೈರತಿ ಬಸವರಾಜ ಕ್ಷೇತ್ರ, ಮುನಿರತ್ನ ಕ್ಷೇತ್ರ, ಅಲ್ಲೆಲ್ಲ ಕೂಡ ನೀರೆಲ್ಲ ಒಳಗಡೆ ಬಂದ್ಬಿಟ್ಟು ಲೋ ಲೈಯಿಂಗ್ ಏರಿಯಾಲಿ ಭಾಳ ಸಮಸ್ಯೆ ಆಗ್ತಾ ಇದೆ. ಭಾಳ ದೊಡ್ಡ ಪ್ರಾಬ್ಲಮ್ಮು ಕೃಷ್ಣ ಬೈರೇಗೌಡ ಕ್ಷೇತ್ರದಲ್ಲಿ ಇದೆಲ್ಲ. ಅದನ್ನು ಏನಾದ್ರು ಮಾಡಬೇಕು ಅಂತೇಳಿ ಆ ಕಡೆ ಈ ಕಡೆ ರೋಡ್ನ ಒಂದು ಮುನ್ನೂರ ಇಪ್ಪತ್ತು ಕಿಲೋಮೀಟ್ರನ್ನ ಐಡೆಂಟಿಫೈ ಮಾಡಿ ನೋಟಿಫೈ ಮಾಡಿದ್ದೀವಿ.
ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ಅಷ್ಟು ಮಾಡಿ ಅವ್ರಿಗೆಲ್ಲ ಕಾಸು ಕೊಡೋಕ್ಕಾಗಲ್ಲ. ಟಿ ಡಿ ಆರ್ ಅವ್ರಿಗೆ ಬಿಲ್ಡಿಂಗ್ ಕಟ್ಟಕ್ಕೂ ಬಿಡಲ್ಲ, ಆ ಕಸ ಎಲ್ಲ ತಗೊಂಡು ರೋಡ್ಗೆ ಹಾಕ್ಬಿಡ್ತಾರೆ, ಹಿಂದೆ ಇರ್ತದೆ. ಸೊ ಅಲ್ಲಕ್ಕೂ ಕೂಡ ಎಲ್ಲೆಲ್ಲಿ ಖಾಲಿ ಇದೆ ಅದನ್ನು ಐಡೆಂಟಿಫೈ ಮಾಡಿ ಹೊಸ ರಸ್ತೆಗಳನ್ನು ಮಾಡಲಿಕ್ಕೆ ಮಾಡಿದ್ದೀವಿ. ಅದಕ್ಕೆ ಏನೇನು ಬೇಕೋ ಕಾನೂನನ್ನು ತೆಗೆದುಕೊಂಡು ಬಂದು ರೋಡ್ ಮಾಡಲಿಕ್ಕೆ ಒಂದು ಪರ್ಮಿಷನ್ ಏನು ಬೇಕೋ ಅದಕ್ಕೆಲ್ಲ ಕೂಡ ತೆಗೆದುಕೊಂಡು ಬಂದಿದ್ದೀವಿ. ಇದಲ್ಲದೆ ಪ್ರೈಮ್ ಮಿನಿಸ್ಟರ್ಗೆ ತೋರಿಸ್ದೆ, ನಮ್ಮ ಎಮ್ ಎಲ್ ಎ ಸಾಹೇಬ್ರಿದ್ರು ಯಾರು ನಮ್ಮ ಕೃಷ್ಣಪ್ಪನವರು, ಪ್ರೈಮ್ ಮಿನಿಸ್ಟರ್ ತೋರೆ ಡಬಲ್ ಡೆಕ್ಕರ್ ತೋರಿಸ್ದೆ. ಇದನ್ನು ಇವರಿದ್ರು ಈಗ ಮಾಡ್ತಾ ಇದ್ದೀವಿ ಅಂತ. ಯಾಕೆ ನಾಗ್ಪುರದಲ್ಲಿ ಹೋಗಿ ನಮ್ಮ ಗಡ್ಕರಿ ಅವರು ಡಿ ಕೆ ನೋಡ್ಕೊಂಡು ಬಾಯ್ಲಿ ಅಂತ ಹೇಳಿದ್ರು, ನೋಡಿದೆ. ನಮ್ಮ ಇವರು ರಾಮಲಿಂಗಾರೆಡ್ಡಿ ಅವರು ಅವ್ರ ಕಾಲದಲ್ಲಿ ಒಂದು ಟ್ರಯಲ್ ಮಾಡಿದ್ದಾರೆ, ಒಂದು ಆರು ಕಿಲೋಮೀಟರ್ ಮಾಡಿದ್ದಾರೆ. It is a very good novel. ಇದು ಕಾರ್ಪೊರೇಷನ್ ಅವರು ಅರ್ಧ ದುಡ್ಡು ಕಟ್ಟೋದು, ನಮ್ಮ ಮೆಟ್ರೋರು ಅರ್ಧ ಕಟ್ಕೊಡೋದು, ಅದನ್ನು ಮಾಡಿ ಈಗಾಗಲೇ ಡಿ ಪಿ ಆರ್ ಎಲ್ಲ ಆಗಿದೆ. ಸುಮಾರು ಪರ್ ಕಿಲೋಮೀಟ್ರಿಗೆ ನೂರಿಪ್ಪತ್ತು ಕೋಟಿ ರೂಪಾಯಿ ಆಗ್ತಾ ಇದೆ. ಒಟ್ಟು ಒಂಬತ್ತು ಸಾವಿರ ಕೋಟಿ ರೂಪಾಯಿದಷ್ಟು. ಈಗ ಇಲ್ಲಿ ಲ್ಯಾಂಡ್ ಅಕ್ವಿಷನ್ನು ನಾವು ಅಕ್ವೈರ್ ಮಾಡೋಕ್ಕಾಗಲ್ಲ ರೋಡ್ಗೆ, ಏನೆಲ್ಲ ಜಮೀನು ಕಾಸ್ಟ್ಲಿ ಆಗ್ಬಿಟ್ಟಿದೆ. ಹತ್ತು ಸಾವಿರ ರೂಪಾಯಿ ಕಡಿಮೆ ಯಾವ ಮೇನ್ ರೋಡು ಇಲ್ಲ. ಬೇರೆ ಕಡೆ ಎಲ್ಲ ಇಪ್ಪತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಮಿನಿಮಮ್. ನಾವು ಡಬಲ್ the cost ಕೊಡಬೇಕಾಗ್ತದೆ, ಮಾಡೋಕ್ಕಾಗಲ್ಲ ಅಂತೇಳಿ ಕೆಳಗಡೆ ರೋಡ್ ಇರ್ತದೆ, ಮೇಲ್ಗಡೆ ಫ್ಲೈಓವರ್ ಇರ್ತದೆ, ಅದ್ರ ಮೇಲ್ಗಡೆ ಟ್ರೈನ್ ಹೋಗ್ತದೆ, ಮೆಟ್ರೋ. ಆ ಥರ ಒಂದು ವಿಶೇಷವಾಗಿ ನಲವತ್ತು ನಾಲ್ಕು ಕಿಲೋಮೀಟರ್ ಮಾಡಲಿಕ್ಕೆ ಹೊರಟಿದ್ದೇವೆ. ಈ ಲಿಟಿಗೇಷನ್ಸ್ ಯಾವುದು ಇರಬಾರ್ದು, ಈ ವರ್ಟಿಕಲ್ ಸ್ಪೇಸನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಇದು ಭಾಳ ಫಾಸ್ಟಾಗಿ ಆಗ್ತದೆ. ಆ ದೃಷ್ಟಿಯಿಂದ ಈ ಡಬಲ್ ಡೆಕ್ಕರ್ನ ಇದಕ್ಕೆ ಮಾಡಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದಲ್ಲದೆ ಎಲಿವೇಟೆಡ್ ಕಾರಿಡಾರ್ ಫ್ಲೈಓವರ್ ಕೂಡ ಈ ನ್ಯಾಷನಲ್ ಹೈವೇ ಕಲೆಕ್ಟ್ ಮಾ ಕನೆಕ್ಟ್ ಮಾಡಲಿಕ್ಕೆ ಈಗಾಗಲೇ ಸುಮಾರು ನೂರ ಒಂಬತ್ತು ಕಿಲೋಮೀಟರ್ ಗುರುತಿಸಿದ್ದೀವಿ. ಇದು ದೊಡ್ಡ ದೊಡ್ಡ ಫ್ಲೈಓವರ್ ಹೇಗೆ ಏರ್ಪೋರ್ಟಿಂದ ಬರ್ತಾ ಇದೆ, ನಾ ನೆಲಮಂಗಲದಿಂದ ಬರ್ತಾ ಇದೆ, ಎಲೆಕ್ಟ್ರಾನಿಕ್ ಸಿಟಿ, ಆ ರೀತಿ ಸುಮಾರು ನೂರ ಒಂಬತ್ತು ಕಿಲೋಮೀಟ್ರು ಹದಿಮೂರುವರೆ ಸಾವಿರ ಇದು ಕೋಟಿ ರೂಪಾಯಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಈಗಾಗಲೇ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೂ ಕೂಡ ಫೈನಾನ್ಷಿಯಲ್ ಅವ್ರ ಹತ್ರ ಎಲ್ಲ ಮಾತಾಡಿ ಜಗಳ ನಡೀತಾ ಇದೆ. ಕೆಲವು ಒಪ್ಕೋತಾರೆ, ಕೆಲವರು ಒಪ್ಕೊಳ್ಳಲ್ಲ. ಅವ್ರ ಪರಿಸ್ಥಿತಿ ನನಗೆ ಅರ್ಥ ಆಗ್ತದೆ. ಬಟ್ ಇವೆಲ್ಲ ಬೆಂಗಳೂರು ಭಾಳ ಮುಖ್ಯ. ಪ್ರೈಮ್ ಮಿನಿಸ್ಟರ್ ಹೇಳ್ದಂಗೆ this is a global city, is a global city. Prime Minister ಹೇಳಿದ್ದಾರೆ ಇದು ಗ್ಲೋಬಲ್ ಸಿಟಿ ಇಂಪಾರ್ಟೆಂಟು. ಅವರು ಕೂಡ ನಾನು ಹೇಳಿದೆ, ಸರ್ ನೀವು ಬರೀ ಗ್ಲೋಬಲ್ ಸಿಟಿ ಅಂತ ಹೇಳಿದ್ರೆ ನೀವು ದುಡ್ಡು ಕೊಡಬೇಕು ಸರ್ ಅಂತ ಹೇಳಿದೆ. ಡಿ ಕೆ ಇದನ್ನು ನೋಡ್ತೀನಿ, ನನಗೂ ಅರ್ಥ ಆಗ್ತಾ ಇದೆ, it is very important. ನಾನು ಹೇಳಿದೆ ಹಿಂದೆ ಎಲ್ಲ ಕೊಟ್ಟಿದ್ದಾರೆ ಸರ್, ನಿಮ್ಮ ಏನು ಕೊಟ್ಟಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನು ದುಡ್ಡು ಕೊಟ್ಟಿಲ್ಲ ಅಂತೇಳಿ ಅವ್ರಿಗೂ ಕೂಡ ಹೇಳಿದ್ದೇನೆ. ಅವ್ರಿಗೂ ಕೂಡ ಒಂದು ನಾನು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ ಅವ್ರಿಗೆ. ನಾನು ಭಾಷಣ ಮಾಡುವಾಗ ಮಾತಾಡೋಣ ಅಂತಿದ್ದೆ, ಅಲ್ಲಿ ಮೆಟ್ರೋ ರೈಲ್ವೆ ಸ್ಟೇಷನಲ್ಲಿ ಇದು ಒಂದು ಪ್ರೋಗ್ರಾಮ್ ಇತ್ತು, ಇಲ್ಲೊಂದು ಪ್ರೋಗ್ರಾಮ್ ಇತ್ತು. ಇಲ್ಲಿ ನಾನು ಇಲ್ಲಿ welcome ಮಾಡೋದಿತ್ತು, ಅಲ್ಲಿ ಸೋಮಣ್ಣ ಮಾಡೋದಿತ್ತು, ಒಂದೇ ಪ್ರೋಗ್ರಾಮ್ ಆಗೋಯ್ತು. ಸೊ ಇನ್ನು ಯಾಕೆ ನಾನು ಸುಮ್ಮನೆ ಇನ್ನು ಅವ್ರ ಹತ್ರ ಜಗಳ ಆಡೋದು ಅಂದ್ಬಿಟ್ಟು ನಾನೇ ಒಂದು ರೆಪ್ರೆಸೆಂಟೇಷನ್ ಕೊಟ್ಟು ಪ್ರೈಮ್ ಮಿನಿಸ್ಟರ್ ಕೊಟ್ಟಿದ್ದೀನಿ, ತೆಗೆದುಕೊಂಡು ಹೋಗಿದ್ದಾರೆ. I think ನೋಡೋಣ, ಎಲ್ಲರದ್ದು ರಿಕ್ವೆಸ್ಟ್ ಮಾಡ್ತೀನಿ, ನೀವೆಲ್ಲ ಸ್ವಲ್ಪ ಪ್ರೆಷರ್ ಬಿಲ್ಡಪ್ ಮಾಡಿ. ನಿಮ್ಮ ಬೆಂಗಳೂರು ಇದು, ನನ್ನ ಬೆಂಗಳೂರಲ್ಲ, ನಮ್ಮದು ನಿಮ್ಮೆಲ್ಲ ಸೇರಿ ಒಟ್ಟು ಒಟ್ಟಾಗಿ ನಮ್ಮ ಬೆಂಗಳೂರು ಇದು. ಇದಕ್ಕೆ ನಾವು ಮಾಡಬೇಕು. ಇದಲ್ಲದೆ ಗಾರ್ಬೇಜ್ಗೆ ಏನು ನಮ್ಮ ಅಶ್ವತ್ಥನಾರಾಯಣ ಇದು ಅದ್ರ ಸಿಟಿ, ಆ ಸಿಟಿ, ಈ ಸಿಟಿ, ಗಾರ್ಬೇಜ್ ಸಿಟಿ ಏನು ಇದು ಯಾವ ಕಾಲದಲ್ಲಿ ಇರಲಿಲ್ಲ ಇದು.
ನನ್ನ ಹತ್ರ ಇಲ್ಲೇ ಫೋಟೋಗಳಿದ್ದಾವಪ್ಪ. ಕರ್ನಾಟಕ ಗಾರ್ಬೇಜ್ ಸಿಟಿ ಅಂತ ಯಾವ ಕಾಲದಲ್ಲೇ ಇರಲಿಲ್ಲ. ಹಿಂದೆ ಎಲ್ಲ ನಾನು ಇದ್ದೆ. ಹಿಂದೆ ಯಾವಾಗ ಯಾವಾಗ ಬಂತು, ಯಾವಾಗ ಇದು ಬಂತು, ನಾನಲ್ಲ ಬೇರೆ ಬೇರೆಯವರೆಲ್ಲ ಅನೌನ್ಸ್ ಮಾಡಿದೆಲ್ಲ ಇದೆ. ಯಾವ್ದಾದ್ರು ಬೆ ಮಳೆ ಜಾಸ್ತಿ ಬಂದ್ಬಿಡ್ತು ಅಂದ್ರೆ ಏನು ಟೀಕೆ ನೋಡಿದ್ದು ಬೆಂಗಳೂರು ಇಲ್ಲಿ ಇದು ಹೋಗ್ತಾ ಇದೆ ಅಂತ ಅಲ್ಲ. ಮೊನ್ನೆ ಇವತ್ತೇನಾಯ್ತು, ನಿನ್ನೆ ಡೆಲ್ಲಿಲಿ, ಬಾಂಬೆಲಿ ಏನಾಯ್ತು, ಡೆಲ್ಲಿಲಿ ಏನಾಯ್ತು, ಗುಜರಾತಲ್ಲಿ ಏನಾಯ್ತು, ಬಿಹಾರಲ್ಲಿ ಏನಾಯ್ತು, ಎಲ್ಲ ಕೂಡ ಇದು ಇದು ಕಾರ್ಗಳೆಲ್ಲ ತೇಲಿ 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 ಹೋಗ್ತಾ ಇದೆ. ಇದು ಪ್ರಕೃತಿ. ಆವತ್ತಿನ ಕಾಲದಲ್ಲಿ ಏನು ಮಾಡಬೇಕೋ ಮಾಡಿದ್ದಾರೆ, ಬಟ್ ಸ್ಟಿಲ್ ಬೇರೆ ಕಂಪೇರ್ ಮಾಡಿದ್ರೆ ನಮ್ಮದು ಇದು ಇದು ಗಾರ್ಬೇಜಲ್ಲಿ ನಾವು ಎಲ್ಲ ವಿಫಲ ಆಗಿದ್ದೀವಿ. ಇವರು ವಿಫಲ ಆಗಿದ್ದಾರೆ, ನಾವು ವಿಫಲ ಆಗಿದ್ದೀವಿ. ದೊಡ್ಡ ಮಾಫಿಯಾ. ಆ ಮಾಫಿಯಾನ ತೆಗೆದಾಕಕ್ಕೆ ಇವ್ರ ಕೈಲೂ ಆಗಲ್ಲ, ನಮ್ಮ ಕೈಲೂ ಆಗಿಲ್ಲ. ಈಗ ಏನೇನೋ ಮಾಡಿ ಕೋರ್ಟಿಂದ ಇವ್ರು ಎಪ್ಪತ್ತೊಂಬತ್ತು ಪ್ಯಾಕೇಜ್, ಎಂಬತ್ತೊಂಬತ್ತು ಪ್ಯಾಕೇಜ್ ಅಂತ ಮಾಡಿದ್ರು. ಅದನ್ನು ಕೋರ್ಟ್ಗೆ ಹೋಗ್ಬಿಟ್ಟು ಇವರೇ ಯಾರೋ ಹೋಗಿ ಸ್ಟೇ ಮಾಡಿಸ್ಬಿಟ್ರು. ಇವರೆಲ್ಲ ಇಂಟರ್ನಲ್ ಇದಕ್ಕೆ ಹೋಗಿ ಸುಮ್ಮನೆ ಅದು ಅಲಾಟ್ಮೆಂಟು. ಪಾಪ ಎಮ್ ಎಲ್ ಎ ಕಂಟ್ರೋಲ್ ಇಲ್ಲ, ಎಮ್ ಎಲ್ ಎ ಮರ್ಯಾದೆ. ಇನ್ನು ಮಧ್ಯೆ ಕ ಕಸ ಎತ್ತಲಿಲ್ಲ ಅಂದರೆ ಗಲಾಟೆ ಆಯ್ತದೆ ಅಂತ ಇವರು ಸುಮ್ಮನೆ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಸುಮ್ಮನೆ ಇದ್ದು. ಅದಕ್ಕೆ ಏನೋ ಮಾಡಿ ಈಗ ಕೋರ್ಟಲ್ಲಿ ಪರ್ಮಿಷನ್ ಕೊಟ್ಟರು. ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಅಂತ ಹೇಳಿ ಒಂದು ಪ್ಯಾಕೇಜ್ ಮಾಡಿದ್ದೀನಿ. ಅದನ್ನು ಟೆಂಡ್ರ್ ಕರೆದಿದ್ದೀನಿ. ಅದನ್ನು ಮೂರು ಪ್ಯಾಕೇಜ್, ನಾಲ್ಕು ಪ್ಯಾಕೇಜ್ ಎಕ್ಸ್ಟ್ರಾ ಮಾಡಿದ್ದೆ. ಯಾಕೆಂದರೆ ದೊಡ್ಡ ದೊಡ್ಡ ಏರಿಯಾಗಳು ಕೆಲವೆಲ್ಲ ಇದೆ, ಅಂಥದ್ದೆಲ್ಲ ಮಾಡಿ ಅದು ಕೂಡ ಟೆಂಡ್ರ್ ಕರೆದಿದೆ. ಈ ಸೆಕೆಂಡ್ರಿ ಕಲೆಕ್ಷನ್ನು, ಪ್ರೋಸೆಸಿಂಗ್ ವೇಸ್ಟು, ನಾನು ಅಧ್ಯಕ್ಷ ಇದನ್ನು ಮಾಡ್ಬೇಕಾದ್ರೆ ಚೆನ್ನೈಗೆ ಹೋಗಿದ್ದೀನಿ, ಹೈದ್ರಾಬಾದ್ಗೆ ಹೋಗಿದ್ದೀನಿ, ಡೆಲ್ಲಿ ಹೋಗಿದ್ದೀನಿ, ಎಲ್ಲ ಕಡೆನೂ ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ಇಂಡೋರ್ಗೊಂದು ಹೋಗೋಕ್ಕಾಗಲಿಲ್ಲ ಅಷ್ಟೇ. That is one of the best city ಅಂತ ಹೇಳಿದ್ರು. ಇಂಡೋರಲ್ಲಿ ಇರೋದ್ರಲ್ಲಿ ಒಳ್ಳೆ ಚೆನ್ನಾಗಿದೆ ಅಂತ ಹೇಳಿದ್ರು. ಅದೊಂದು ಹೋಗೋಣ ಅಂತಿದೆ ಎಲೆಕ್ಷನ್ ಟೈಮು, ಇನ್ನು ಹೋಗಿ ಅವ್ರನ್ನೇನಾದ್ರು ಹೊಗಳಬಿಟ್ರೆ ಇನ್ನು ಅದು ಬೇರೆ ಬೈತಾರೆ ಅಂದ್ಬಿಟ್ಟು ನಾನೆಲ್ಲೂ ಹೋಗಿ ಹೋಗಲ್ಲ. ನಾನು ಇರೋದ್ರಲ್ಲೇ Indore has been awarded the best city. ನಮ್ಗವ್ರು ಹಾಂ ಕ್ಲೀನ್ ಸಿಟಿ, ಕ್ಲೀನ್ ಸಿಟಿ ಅಂತೇಳಿ. ಸೊ ಅದಕ್ಕೆ ಈಗಾಗಲೇ ಮಾಡಿದ್ವಿ. ಆಮೇಲೆ ಮೊನ್ನೆ ನೈಸ್ ಅವ್ರ ಹತ್ರ ನ್ಯಾಯ ಮಾಡಿ ಅವ್ರ ಹತ್ರ ಒಂದು ನೂರು ಎಕರೆ ಬಿಡಿಸ್ಕೊಂಡಿದ್ದೀನಿ. ಅಲ್ಲೆಲ್ಲ ದೊಡ್ಡಬಳ್ಳಾಪುರದಲ್ಲಿ ನಮ್ಮ ಮುನ್ರಾಜ್ ಗಲಾಟೆ ಮಾಡ್ತಾಯಿದ್ದೆ ನನ್ನ ಮೇಲೆ. ಮೊದಲೇ ಇತ್ತಲ್ಲಿ, ಅದನ್ನು ಕೂಡ ಖರೀದಿ ಮಾಡೋಕ್ಕೆ, ಯಾಕೆಂದ್ರೆ ಅಲ್ಲೆಲ್ಲ ಇದು ಎನ್ ಒ ಸಿಗಳೆಲ್ಲ ಇತ್ತು, pollution control N O C ಮತ್ತೊಂದೆಲ್ಲ ಇತ್ತು. ಬಟ್ ಮುನ್ರಾಜು ಗಲಾಟೆ ನಿಂತ್ಕೊಂಡಿಲ್ಲ, ವಿಧಿನೇ ಇಲ್ಲ. ಅಲ್ಲೊಂದು ಟೆರಾಫಾರ್ಮ್ ಅಂತಿತ್ತು, ಅದು ಕ್ಯಾಬಿನೆಟ್ ಅಪ್ರೂವಲ್ ಮಾಡಿ ಡಿ ಸಿ ಕಟ್ಟಿದ್ದೀನಿ. ಏನೋ ಮಾಡಿ ಒಂದು ವ್ಯಾಪಾರ ಮಾಡಿ ಒಂದು ಬೆಲೆ ಕಟ್ಬಿಟ್ಟು ತಗೋಬಿಡಪ್ಪ ನೀನು ಅಂತೇಳಿ. ನಾಲ್ಕು ಕಡೆ ತೊಗೊಳಕ್ಕೆ ಇಷ್ಟ, ಇಲ್ಲೇ ಇದ್ದಾರೆ, ನಾಲ್ಕು ಕಡೆ ತೆಗೆದುಕೊಳ್ಳೋ ಇಷ್ಟ. ಕೋಲಾರ ಕಡೆ ಒಂದು ರೋಡ್ ಮಾಡೋ ಜಾಗ ಮಾಡೋಣ ಅಂತ ಇವರು ಬಿಡ್ತಾ ಇಲ್ಲ. ಇನ್ನೊಂದು ಇದಿಲ್ಲ, ನಾನೆಲ್ಲರೂ ನಮ್ಮ ಮಾಗಡಿಗೋ ನಮ್ಮ ರಾಮನಗರ ಕಡೆ ಯಾವ್ದಾದ್ರು ಗುಡ್ಡೆ ಪಕ್ಕ ಯಾವ್ದಾದ್ರು ಜಾಗ ಇದ್ದರೆ ಹುಡುಕಿ. ಈಗ ಹೊಸ ಸಿಸ್ಟಮ್ ಬಂದ್ಬಿಟ್ಟಿದೆ ಅಧ್ಯಕ್ಷ. ಈ ಬೆಂಗಳೂರಲ್ಲಿ ಇರೋದು ಗಾರ್ಬೇಜ್ ಥರ ಅಲ್ಲ. ನಾನಾಗ ನೋಡಿದ್ದೀನಿ, ಡೆಲ್ಲಿಲಿ ಸಿಟಿ ಒಳಗಡೆ ಇದೆ, ಪಕ್ಕದಲ್ಲೇ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದೆ, ಏನು ವಾಸನೆ ಗೀಸನೆ ಇಲ್ಲ. ವಿತಿನ್ ಒಂದು ಮೂರ್ನಾಲ್ಕು ದಿನದಲ್ಲಿ ಅದನ್ನು ಬರ್ನ್ ಮಾಡಿ ಕರೆಂಟ್ ಉತ್ಪಾದನೆ ಮಾಡೋದು, ಗ್ಯಾಸ್ ಉತ್ಪಾದನೆ ಮಾಡೋದು ಎಲ್ಲ ಕೂಡ ಬಂದಿದೆ ಅದಕ್ಕೆ. ಸೊ ಅದನ್ನೆಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ದೊಡ್ಡ ದೊಡ್ಡ ಕಂಪ್ನಿಯವರೆಲ್ಲ ಮಾಡ್ತಾ ಇದ್ದಾರೆ. ಈ ಇವರು ಜಿಂದಾಲ್ ಅವರು ಅವರು ಎಲ್ಲ ಒಂದು ಹತ್ತೆರಡು ಕಡೆ ಮಾಡ್ತಾ ಇದ್ದಾರೆ. ಆ ಡೆಲ್ಲಿ ಅವ್ರ ಹತ್ರ ಹೋಗಿ ನಾನು ಕಾರ್ಪೊರೇಷನ್ ಹತ್ರ ಅವ್ರ ಹತ್ರ ಎಲ್ಲ ಕೂಡ ಚರ್ಚೆ ಮಾಡ್ಕೊಂಡು ನಾನು ಬಂದಿದ್ದೀನಿ. ಯಾಕೆಂದರೆ Delhi is a very important place ಅಂತೇಳಿ ಅವ್ರ ಹತ್ರ ಕೂಡ ಹೋಗಿ ಮಾತಾಡಿಕೊಂಡು ಆ ಮೇಯರು, ಆಫೀಸರ್ಸ್ ಒಂದು ಹದಿನೈದು ಜನ ಆಫೀಸರ್ಸ್ ಕರ್ಕೊಂಡು ಹೋಗಿದ್ದೆ. ಏ ಬರ್ರ ಇಲ್ಲ ಸ್ವಲ್ಪ ನೋಡಿದ್ದೀನಿ ಹೆಂಗೆ ಮಾಡ್ಬೋದು ಅಂತ ನೋಡಿಕೊಂಡು ಮಾಡಿದ್ದೀನಿ ಅಧ್ಯಕ್ಷೆ. ಅದು ಕೂಡ ಈಗಾಗಲೇ ಟೆಂಡರ್ ಕೂಡ ಕರೆದಿದ್ದೀವಿ. ನಾಲ್ಕು ಮಾಡಬೇಕು ಅಂತಿತ್ತು, ಅದಕ್ಕೆ ಜಾಗ ಪ್ರಾಬ್ಲಮ್ಮು, ಈ ಕೋರ್ಟಲ್ಲೆಲ್ಲ ಏ ಜಾಗ ಇಲ್ಲದೆ ಏನು ಕರಿತಾ ಇದ್ದೀರಿ ಅಂತ ಎಲ್ಲ ಗಲಾಟೆ ಮಾಡ್ತಾಯಿದ್ರು. ಸದ್ಯಕ್ಕೆ ಜಾಗ ಇರೋಕೆ ಅಷ್ಟು ಕಡೆ ಮಾಡಿ ಅಂತೇಳಿ ಮಾಡಿದ್ವಿ. ಮುಂದಕ್ಕೆ ಬೆಂಗಳೂರು ಸುತ್ತಮುತ್ತಲು ಇರೋ ಜಾಗಕ್ಕೆಲ್ಲ ನಾವು ಯೋಚನೆ ಮಾಡಬೇಕು. ಎಲೆಕ್ಟ್ರಾನಿಕ್ ಸಿಟಿ, ಬೇರೆ ನಾರ್ತಲ್ಲಿ, ಸೌತಲ್ಲಿ, ರಾಮನಗರ, ಚನ್ನಪಟ್ಟಣ, ಇದಕ್ಕೂ ಕೂಡ ಈಗಿಂದ ನಾವು ಮುಂದಕ್ಕೆ ಪ್ಲಾನ್ ಹಾಕಬೇಕು. ಅದಕ್ಕೂ ಕೂಡ ವ್ಯವಸ್ಥೆ ಮಾಡೋಂಥ ಮಾಡ್ತಾಯಿದ್ದೀವಿ ಅಧ್ಯಕ್ಷೆ. ಸೊ ಹಿಂಗೆ ನಾವು ವೆಲ್ಫೇರ್ ಸ್ಕೀಮ್ಸು ಕೂಡ ಬೇಕಾದಷ್ಟು ತೆಗೆದುಕೊಳ್ತಾ ಇದ್ದೀವಿ. ದುಡ್ಡಿಲ್ಲ ಅಂತ ಗಾಬರಿ ಬೇಡ. ಆದಷ್ಟು ಈ ಇದನ್ನ ಈ ರೋಡಲ್ಲೇ ಎಲ್ಲ ನಿಂತ್ಕೊಂಡು ಮಾರ್ತಾ ಇರೋರಿಗೆಲ್ಲ ಗಾಡಿಗಳು ಕೊಡಿಸ್ಬೇಕು ಅಂತ ಮಾಡಿದ್ವಿ. ನೀವು ಇದನ್ನ ನಾನು ಇದನ್ನ ಮಾಡ್ಕೊಡ್ರಿ ಮಾಡ್ಕೊಡ್ರಿ ಅಂತ ಹೇಳಿದ್ರೆ ಅವ್ರು ಯಾರು ಸುಮಾರು ಒಂದು ಮೂವತ್ತೊಂಬತ್ತು ಸಾವಿರ ಜನ ಏನೋ ಈಗ ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ. ನಾನು ಎಷ್ಟು ಮೂವತ್ತೊಂಬತ್ತು ಸಾವಿರ ಹಾಂ ಏಳು ಸಾವಿರದ ಇನ್ನೂರು ಜನ ಹಾಂ ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಕೂಡ ಗಾಡಿ ಕಟ್ಕೊಳ್ಳಿಕ್ಕೆ ಒಂದು ಐದು ಸಾವಿರ ಜನಕ್ಕೆ ಈಗ ಟೆಂಡರ್ ಕರೆದು ಅವ್ರಿಗೆಲ್ಲ ಗಾಡಿ, ಯಾಕಂದರೆ ಅಲ್ಲೇ ಇದ್ಬಿಡ್ತಾರೆ ಟೆಂಪ್ರರಿಗೆ, ಒಂದು ದೊಡ್ಡ ದೊಡ್ಡ ರೋಡಲ್ಲಿ ಮಾತ್ರ ಇರಬೇಕು ಅಂತ ನೋಟಿಫೈ ಮಾಡಿ ನಮ್ಮ ಅಶ್ವಥ್ ನಾರಾಯಣ್ ಕೂಡ ಹೇಳ್ತಾ ಇದ್ರು, ಇದು ಭಾಳ ಏನಾದ್ರು ಮಾಡಿ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಕೂಡ ಹೇಳ್ತಾ ಇದ್ರು. ಸೊ ಅವ್ರಿಗೂ ಕೂಡ ಸಬ್ಸಿಡಿ ಕೊಟ್ಟು ಅವ್ರಿಗೆಲ್ಲ ಮ್ಯಾನ್ಯುಯಲ್ ಕಾರ್ಟು, ಕೆಲವರು ಮೋಟರೈಸ್ ಕಾರ್ಟು, ಒಂದು ಲಕ್ಷದಿಂದ ನಾಲ್ಕು ಲಕ್ಷ, ಕೆಲವ್ರಿಗೆ ಇಪ್ಪತ್ತೈದು ಸಾವಿರ ಅವ್ರ ಕೆಪಾಸಿಟಿ ಮೇಲೆ ಅವರು ಒಂದಷ್ಟು ಸ್ಮಾಲ್ ಕಾಂಟ್ರಿಬ್ಯೂಷನ್ನು, ಇನ್ನು ನೈಂಟಿ ಪರ್ಸೆಂಟು ನಾವು ಸಬ್ಸಿಡಿ ಕೊಡುವಂಥದ್ದು ಕೂಡ ಅದಕ್ಕೆ ನಾವು ಮಾಡ್ತಾಯಿದ್ದೀವಿ. ಸೊ ಇಂಥ ಎಲ್ಲ ಕೂಡ ವ್ಯವಸ್ಥೆನ ನಾವು ಮಾಡ್ತಾಯಿದ್ದೀವಿ. ಇದಲ್ಲದೆ ಈ ಸ್ಟಾಮ್ ವಾಟರ್ ಡ್ರೈನು ಒಂದು ವರ್ಲ್ಡ್ ಬ್ಯಾಂಕಿಂದ ಹಣ ತರ್ತಾ ಇದೀವಿ. ನಮ್ಮ ಇವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಹದಿನಾರು ಪ್ಯಾಕೇಜ್ ಕರ್ತಿದ್ದೀವಿ. ಎರಡು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ನೂರ ಎಪ್ಪತ್ತ್ಮೂರು ಕಿಲೋಮೀಟ್ರ್ ಸ್ಟಾಮ್ ವಾಟರ್ ಡ್ರೈನ್ಗೆ, ಇಡೀ ಬೆಂಗಳೂರದಿನ್ನೆಲ್ಲೂ ಕೂಡ ಸ್ಟಾಮ್ ವಾಟರ್ ಡ್ರೈನ್ಗೆ ತಡೆಗೋಡೆ ಪಕ್ಕಾ ಇರಬೇಕು, ಆ ಕೆಲಸ ಕೂಡ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಇದಲ್ಲದೆ interlinking of lakes, recharging of ground water, ಅದು ಕೂಡ ಈಗಾಗಲೇ ಒಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿದು ವ್ಯವಸ್ಥೆ ಕೂಡ ನಾವು ಮಾಡ್ಕೊಂಡು ನಾವು ಬರ್ತಾ ಇದೀವಿ ಅಧ್ಯಕ್ಷರೇ. ಸೊ ತಮಗೆ ಈಗಾಗಲೇ ರಾಜಕಾಲುವೆ ವಿಚಾರದಲ್ಲಿ ಎನ್ಕ್ರೋಚ್ಮೆಂಟ್ ಇವೆಲ್ಲ ಕೂಡ ಬರ್ತಾ ಇದೆ. ಇದನ್ನು ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದನೇ ಈ ರಸ್ತೆಗಳನ್ನ ಮಾಡಿಕೊಂಡು ಈ ಅರ್ಬನ್ ಫ್ಲಡ್ಡಿಂಗ್ನ ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದನೇ ನೂರ ಎಪ್ಪತ್ತು ಕಿಲೋಮೀಟರ್ಗೆ ಈ ಕಾಮಗಾರಿಗಳನ್ನು ವರ್ಲ್ಡ್ ಬ್ಯಾಂಕಿಂದ ನಾನು ಮತ್ತೆ ಹೇಳ್ದಂಗೆ ಎರಡು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ. ಇದು ಎಂಟುನೂರ ಐವತ್ತು ಕಿಲೋಮೀಟ್ರಲ್ಲಿ ಇರೋದು. ಬೆಂಗಳೂರು ನಗರದಲ್ಲಿ ಎಂಟುನೂರ ಐವತ್ತು ಕಿಲೋಮೀಟ್ರ್ ಈ ಥರ ಇರ್ತಿದೆ. ನಾನ್ನೂರ ಐವತ್ತು ಕಿಲೋಮೀಟ್ರ್ ಕಂಪ್ಲೀಟ್ ಆಗಿ ಎಂಬತ್ತು ಕಿಲೋಮೀಟ್ರು, ನೂರ ತೊಂಬತ್ತೈದು ಕಿಲೋಮೀಟ್ರು ಆನ್ಗೋಯಿಂಗ್ ಇದೆ. ಇನ್ನು ನೂರ ಎಪ್ಪತ್ತು ಕಿಲೋಮೀಟ್ರು ಬ್ಯಾಲೆನ್ಸ್ ಉಳ್ಕೊಂಡಿದೆ. ಅದಕ್ಕೆ ನಾವು ಟೆಂಡರ್ನ ಕರೆದಿದ್ದೀವಿ ಅಧ್ಯಕ್ಷೆ. ಇದಲ್ಲದೆ ಮುಖ್ಯವಾಗಿ ನಮ್ಮ ಶ್ರೀನಿವಾಸು ಇನ್ನೆಲ್ಲ ಕೂಡ ಇಲ್ಲಿದ್ದಾರೆ. ಅಲ್ಲಿ ಪಕ್ಕದಲ್ಲಿ ಪಾಪ ನಮ್ಮ ಗೋಪಿನಾಥ್ ಅವರು ನಮ್ಗೆ ಕೇಳ್ತಾ ಇದ್ರು. ಅಲ್ಲಿ ಈ ಪಿ ಆರ್ ಆರ್ದು ಎರಡು ಕಡೆ ಇದೆ, ಎರಡು ಕಡೆ ಹಿಂದೆ ನೋಟಿಫಿಕೇಶನ್ ಆಗಿತ್ತು. ನನಗೆ ಬೇಕಾದಷ್ಟು ಪ್ರೆಷರು ಡಿನೋಟಿಫೈ ಮಾಡೋಂತ. ನಾ ಡಿನೋಟಿಫೈ ಮಾಡಿ ಜೈಲಿಗೆ ಹೋಗಕ್ಕೆ ನಾನು ರೆಡಿ ಇಲ್ಲ. ನಂದೇ ಡಿನೋಟಿಫೈ ಆಗಿದೆ, ನಮ್ಮ ತಾಯಿ ಹೆಸರಲ್ಲೇ ಇತ್ತು ಒಂದಷ್ಟು ಭೂಮಿ, ಅದೇ ಡಿನೋಟಿಫೈ ಇದು ನೋಟಿಫೈ ಆಗಿದೆ. ನಾನು ಮಾಡ್ಕೊಳಕ್ಕೆ ಹೋಗೋದಿಲ್ಲ, ನನಗೆ.